ಕೊನೆಯಲ್ಲಿ ಒಂದೇ ಒಂದು ಮಾತು, ಸ್ವಾಮಿಗಳ ಮಂತ್ರಾಕ್ಷತೆಯ ಮಹಿಮೆ ಒಂದೇ ನಿಮಿಷದಲ್ಲಿ ಹೇಳಿ ಮುಗಿಸ್ತೇನೆ. 9 ನಿಮಿಷ ಆಗಿದೆ, ಇನ್ನು 1 ನಿಮಿಷ ಉಳಿದಿದೆ. ಇದರ ಪ್ರಸಂಗ 21 ವರ್ಷಗಳ ಹಿಂದೆ, ಸ್ವಾಮಿಗಳಿಗೆ ನೆನಪಿದೆಯೋ ಗೊತ್ತಿಲ್ಲ, ನನ್ನ ಉಪನಯನದ ಕಾಲ ನೆನಪಿದ್ದೇ ಇರುತ್ತೆ ಸ್ವಾಮಿಗಳಿಗೆ. 21 ವರ್ಷಗಳ ಹಿಂದೆ ನನ್ನ ಉಪನಯನ, ಮರುದಿನ ಉಪನಯನ, ಹಿಂದಿನ ದಿನ ಅತ್ಯಂತ ಸಂಜೆ ಕಾಲದಲ್ಲಿ ಅತ್ಯಂತ ಜೋರಾಗಿ ಮಳೆ ಬಂತು. ಮಳೆ ಬಂತು ಅಂದ್ರೆ ಹೇಗೆ ಅಂತಂದ್ರೆ, ಏಪ್ರಿಲ್ನಲ್ಲಿ ಸಹಜವಾಗಿ ಮಳೆ ಬರುವ ಪ್ರಸಂಗ ಇರುವುದಿಲ್ಲ. ಹೇಗೆ ಮಳೆ ಬಂತು ಅಂದ್ರೆ, ಹಾಕಿರ್ತಕ್ಕಂಥ ಶಾಮಿಯಾನ ಏನೇನಿತ್ತೋ ಅದೆಲ್ಲವೂ ಕೂಡ ಬಿದ್ದು ಹೋಗಿದೆ. ಅಲ್ಲಿ ಮನೆ ಮುಂದೆ ಹಾಕಿರ್ತಕ್ಕಂಥ ಚಪ್ಪರ ಒಂದು ಬಿದ್ದಿಲ್ಲ, ಅದು ಬಿಟ್ಟು ಎಲ್ಲ ಬಿದ್ದು ಹೋಗಿದೆ. ಅಡಿಗೆ ಪಾತ್ರೆಗಳು ಎಲ್ಲ ಆ ಕಡೆ ಈ ಕಡೆ ಆಗಿದೆ, ಕಟ್ಟಿಗೆ ತೊಯ್ದು ಹೋಗಿದೆ, ಎಲ್ಲ ಆಗಿದೆ. ಮರುದಿನ ಸ್ವಾಮಿಗಳು ಬರಬೇಕು, ಮೂಲರಾಮದೇವರ ಪೂಜೆ ಮನೆಯಲ್ಲಿ ಆಗಬೇಕು. ಸಂದರ್ಭದಲ್ಲಿ ನಮ್ಮ ತಂದೆಯವರು ಅವತ್ತು ಸ್ವಾಮಿಗಳ ರಾತ್ರಿ ಬೇರೆಯವರ ಮನೆಯಲ್ಲಿ ಅಲ್ಲಿ ವಾಸವಾಗಿದ್ದರು. ಅಲ್ಲಿ ಹೋಗಿ ಹೀಗೀಗಾಗಿದೆ ಅಂತ ಹೇಗೆ ಕೇಳಿದಾಗ ಸ್ವಾಮಿಗಳು ಮಂತ್ರಾಕ್ಷತೆ ಕೊಟ್ಟರು. ಏನೂ ಆಗಲ್ಲ, ಬೆಳಗ್ಗೆ ನಾನು ಬರ್ತೇನೆ ಅಂತ ಹೇಳಿ ಮಂತ್ರಾಕ್ಷತೆ ಕೊಟ್ಟು ಕಳಿಸಿದ್ರು. ಯಾರು ನಂಬ್ತಿರೋ ಬಿಡ್ತಾರೆ ಗೊತ್ತಿಲ್ಲ. ಬೆಳಗ್ಗೆ 6:30 ಗಂಟೆಗೆ 11, 11:30ಗೆ ಎಷ್ಟು ಬಿಸಿಲಿರಬೇಕೋ ಅಷ್ಟು ಬಿಸಿಲು, 11, 11:30 ಗಂಟೆ ಎಷ್ಟು ಬಿಸಿಲು ಅಷ್ಟು ಬಿಸಿಲು 6 ಗಂಟೆಗೆ, 6, 6:30 ಗಂಟೆಗೆ. ಇವತ್ತೇನು ಅಡಿಗೆ ಮಾಡ್ತಾ ಇದ್ದಾರೆ ವಾದಿರಾಜ ಮತ್ತು ಗೋಪಿ ಅಂತಿದ್ದಾರಲ್ಲ, ಅವರೇ ಸಾಕ್ಷಿ, ಅವರೇ ಹೇಳ್ತಾರೆ ಎಂದಿಗೂ. ಕಟ್ಟಿಗೆ ಎಲ್ಲ 8:30 9 ಗಂಟೆ ಹೊತ್ತಿಗೆ ಕಟ್ಟಿಗೆ ಒಣ ಆಗಿ 500 ಜನಕ್ಕೆ ಅಡಿಗೆ ಆಗಿದೆ. ಮೂಲರಾಮದೇವರ ಪೂಜೆ ಮನೆಯಲ್ಲಿ ಆಗಿದೆ. ಇದು ಸ್ವಾಮಿಗಳ ಮಂತ್ರಾಕ್ಷತೆ ಮಹಿಮೆ 21 ವರ್ಷಗಳ ಹಿಂದೆ ಇತ್ತು. ಇನ್ನು ಇವತ್ತಿಗೆ ಅವರ ಮಂತ್ರಾಕ್ಷತೆ ಮಹಿಮೆ ಇನ್ನೆಷ್ಟಾಗಿರ್ಬೇಕು ನೀವೆಲ್ಲರೂ ಕೂಡ ವಿಚಾರವನ್ನು ಮಾಡಿ. ಅಂತಹ ಆ ಸ್ವಾಮಿಗಳ ಅಡಿದಾವರೆಗಳಲ್ಲಿ ನನ್ನ 2 ವಾಕ್ಕುಸುಮಗಳನ್ನು ಅರ್ಪಣೆ ಮಾಡ್ತಾ ನನ್ನ 2 ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಹರಿ.